ಕರ್ನಾಟಕದಲ್ಲಿ ಪುಷ್ಪ 2 ರಿಲೀಸ್ ಆಗೋದಿಲ್ವಾ? ನುಡಿದಂತೆ ನಡೆದೇ ಬಿಡ್ತಾರಾ ಸಾ.ರಾ ಗೋವಿಂದು? ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome.
ಗುಟ್ಟು ರಟ್ಟಿನ ಸತ್ಯ ದರ್ಶನ,
ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ, ಬೆದರೋದಿಲ್ಲ.
ಬೆಚ್ಚೋದಿಲ್ಲ, ಇದು cinemass. No bogus,
no prejudice. ಈಗ ನಾವು ಕಾಯಬೇಕಾಗಿರೋದು ಡಿಸೆಂಬರ್ 5ನೇ ತಾರೀಕಿನ ತನಕ. ಅವತ್ತು ಕರ್ನಾಟಕದಲ್ಲಿ ಪುಷ್ಪ ರಿಲೀಸ್ ಆದರೆ, ರಿಲೀಸ್ ಆಗಿ ಟಿಕೆಟ್ ಬೆಲೆ 200ಕ್ಕಿಂತ ಜಾಸ್ತಿ ಇದ್ರೆ ಅಲ್ಲಿಗೆ ಮುಗೀತು. ಈ ಸಾ.ರಾ ಗೋವಿಂದು ಮಾತು ಕೇಳಿದವರೆಲ್ಲ ಸಾರಾಯಿ ಕುಡ್ಕೊಂಡು ಬೆಚ್ಚಗೆ ಮಲಗೋದೊಂದೇ ಬಾಕಿ. ಯಾಕೆಂದ್ರೆ ಅವತ್ತು ಸಾ.ರಾ ಗೋವಿಂದು ಅಂಡ್ ಟೀಮ್ ಪುಷ್ಪ 2 ಬಿಡುಗಡೆ ಆಗಿರೋ ಎಲ್ಲ ಚಿತ್ರಮಂದಿರಗಳಿಗೂ ಮುತ್ತಿಗೆ ಹಾಕುತ್ತಂತೆ. ಇಂತಹ ಒಂದು ಪ್ರಹಸನ ಬಾಹುಬಲಿ ಸಂದರ್ಭದಲ್ಲೂ ನಡೆದಿತ್ತು. ಆ ಸಿನಿಮಾದಲ್ಲಿ ಕಟ್ಟಪ್ಪನ ಪಾತ್ರ ಮಾಡಿದ್ದ ಸತ್ಯರಾಜ್ ಕನ್ನಡ ವಿರೋಧಿ ಮಾತಾಡಿದ್ದ ಅನ್ನೋ ಕಾರಣಕ್ಕೆ ಆಗ ವಾಟಾಳ್ ಹಾಗೂ ಸಾ.ರಾ ಗೋವಿಂದು ಸೇರಿ ಡ್ಯುಯೆಟ್ ಪ್ರತಿಭಟನೆ ಮಾಡ್ತೀವಿ ಅಂತ ಆರ್ಭಟಿಸಿದ್ರು. ಆದ್ರೆ ಸಿನಿಮಾ ಸುಸೂತ್ರವಾಗಿ ರಿಲೀಸೂ ಆಯ್ತು, ಸಕ್ಸಸ್ಸೂ ಆಯ್ತು. ಗ್ಯಾಪಲ್ಲಿ ಏನೇನಾಯ್ತು ಗೋವಿಂದನಿಗೆ ಗೊತ್ತು. ಅದರ ಬಗ್ಗೆ ನಾವು ಮಾತನಾಡಬಾರ್ದು. ಈಗ ಪುಷ್ಪ 2 ಚಿತ್ರ ರಿಲೀಸ್ ಅಂತ ಗೊತ್ತಾಗ್ತಿದ್ದ ಹಾಗೆ ಮತ್ತೆ ಹೊರಗಡೆ ಬಂದಿದ್ದಾರೆ. ಅದ್ಯಾಕೋ ಶೇರಿಂಗ್ ಪ್ರಾಬ್ಲಮ್ಮೋ ಏನೋ ಗೊತ್ತಿಲ್ಲ, ಈ ಸಲ ವಾಟಾಳನ್ನ ಕಾಣಿಸಿಲ್ಲ. ಗೋವಿಂದಣ್ಣ ಜೊತೆ ಮುಸುರಿ, ಅವರ ಜೊತೆಗೆ ಕೊಸರಿ ಇರಲಿ ಅಂತ ಮತ್ತೊಂದಿಬ್ರು ಜೊತೆಗಿದ್ರು. ಇವರಿಗೆ ಈ ಸಲ ಸಮಸ್ಯೆ ಆಗಿರೋದು ಸಿನಿಮಾ ಟಿಕೆಟ್ ದರ. ಅದ್ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಇವರಿಗೆ ಪ್ರೇಕ್ಷಕರ ಮೇಲೆ ಭಾರೀ ಕಾಳಜಿ ಬಂದ್ಬಿಟ್ಟಿದೆ. ಟಿಕೆಟ್ಗೆ 200 ರೂಪಾಯಿಗಿಂತ ಜಾಸ್ತಿ ತಗೋಬಾರ್ದಂತೆ.
ನಮ್ಮ ದುಡ್ಡು ಇಲ್ಲೇ ಹಣ, ಅಲ್ಲೇ ಬೊಕ್ಕಸ ನಿರ್ಮಾಪಕರ ಇದನ್ನು ತುಂಬ್ತಾ ಇದ್ದಾರೆ. ಅದಕ್ಕೆ ನಾನು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಮಲ್ಟಿಪ್ಲೆಕ್ಸ್ನವ್ರಿಗೆ, ನೀವೇನೇ ಯಾವ ಕಾರಣದಲ್ಲೂ ಸರ್ಕಾರ ಸ್ವಲ್ಪ ಸ್ವಲ್ಪ ಸಮಯ ತಗೋಬೋದು, ಚುನಾವಣೆ ಇದೆ, ಮತ್ತೊಂದಿದೆ, ಏನೇ ಇದೆ, ಅದರ ಮಧ್ಯದಲ್ಲೇ ನೀವು ಬಿಡುಗಡೆ ಆ ರೇಟ್ ಇಟ್ಕೊಂಡು ಮಾಡಿದ್ರೆ ನಾವು ಖಂಡಿತ ಚಿತ್ರಮಂದಿರ ಮುತ್ತಿಗೆ ಹಾಕ್ತೀವಿ.
ಈ ಗೋವಿಂದು ಆ್ಯಂಡ್ ಟೀಮ್ ಎದ್ದೇಳೋದು ನೂರಾರು ಕೋಟಿ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಮಾತ್ರ ಯಾಕೆ ಅನ್ನೋದು ಲಕ್ಷ ಪ್ರಶ್ನೆ. ಸಾರಿ, ಯಕ್ಷ ಪ್ರಶ್ನೆ. ದೊಡ್ಡ ಬಜೆಟ್ನ ಚಿತ್ರಗಳು ಟಿಕೆಟ್ ದರ ಜಾಸ್ತಿ ಮಾಡೋದು ಹೊಸದೇನಲ್ಲ. ಈ ಹಿಂದೆ ರವಿಚಂದ್ರನ್ ಕೂಡ ಇದರ ಬಗ್ಗೆ ಮಾತನಾಡಿದ್ರು. ಎಲ್ಲ ಹೋಟೆಲ್ಗಳಲ್ಲೂ ಮಸಾಲೆ ದೋಸೆಗೆ ಒಂದೇ ದರ ಇಡಬೇಕು ಅಂತ ಈ ಸಾರಾ ಆ್ಯಂಡ್ ಟೀಮ್ ಹೋರಾಟ ಮಾಡಿದ್ರೆ ಆಗ ಇವರ ಹೋರಾಟಕ್ಕೊಂದು ಅರ್ಥ ಬರ್ತಿತ್ತು. ಈಗ ಇವರು ಈ ಟಿಕೆಟ್ ರೇಟ್ ನೆಪ ಮಾಡಿಕೊಂಡು ಟಾರ್ಗೆಟ್ ಮಾಡ್ತಾ ಇರೋದು ಪುಷ್ಪ 2 ಚಿತ್ರವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡೋ ಹಂಚಿಕೆದಾರ ಅನ್ನೋದು ಅಸಲಿ ಸತ್ಯ. ಯಾಕೆ ಅನ್ನೋದು ನಾವು ನೀವು ಮಾತನಾಡಬಾರ್ದು.
ವಿಚಿತ್ರ ಅಂದ್ರೆ ಈ ವಾಣಿಜ್ಯ ಮಂಡಳಿ ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘಗಳಲ್ಲಿ ಇಂತಹ ಹೋರಾಟಕ್ಕೆ ಬರೋರು ಸಿನಿಮಾ ಮಾಡೋದನ್ನ ನಿಲ್ಲಿಸಿ ದಶಕಗಳೇ ಕಳೆದವರು. ಸಿನಿಮಾ ಮಾಡಿ ಚಿತ್ರರಂಗದ ಬಗ್ಗೆ ಕಾಳಜಿ ತೋರಿಸಬೇಕಾದವರು ಅವರ ಪಾಡಿಗೆ ಅವರು ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಲೇಸಿ ಮಾಜಿಗಳಿಗೆ ಆಗಾಗ ಕನ್ನಡ ಚಿತ್ರರಂಗದ ಬಗ್ಗೆ ಇನ್ಸ್ಟೆಂಟ್ ಕಾಳಜಿ ಬಂದು ಬಿಡುತ್ತೆ. ಮ್ಯಾಗಿ ಮಾಡಿ ತಿಂದಷ್ಟು ಇವರ ಹೋರಾಟವೂ ಮುಗಿದು ಹೋಗಿರುತ್ತೆ. ನ್ಯೂಡಲ್ಸ್ ಮಾಡೋ ಆ 2 ನಿಮಿಷಗಳಲ್ಲಿ ಏನೇನೋ ನಡೆದು ಹೋಗಿರುತ್ತೆ. ಆಗ್ಲೇ ಹೇಳಿದ್ನಲ್ಲ, ಈ ರಹಸ್ಯದ ಬಗ್ಗೆ ಮಾತ್ರ ನಾವು ನೀವು ಮಾತನಾಡಬಾರ್ದು. ಎಷ್ಟಕ್ಕೂ ಇವರ ಹೋರಾಟ ಎಷ್ಟು ಉಗ್ರವಾಗಿರುತ್ತೆ ಅಂದ್ರೆ ಮುನ್ನೆಚ್ಚರಿಕೆಯಾಗಿ ಮುಖ್ಯಮಂತ್ರಿಗಳಿಗೂ ಸೂಚನೆ ನೀಡ್ತಾರಂತೆ. ಕರ್ನಾಟಕ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗದಂತೆ ನೋಡ್ಕೊಳ್ಳಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತಾರೆ. ಅಂದ್ರೆ ಇವರ ಹೋರಾಟಕ್ಕೆ ಎಷ್ಟು ಲಕ್ಷ ಜನ ಬರಬಹುದು ಯೋಚನೆ ಮಾಡಿ. ಈಗ ಪುಷ್ಪ 2 ಬಿಡುಗಡೆ ಆಗದೆ ಇದ್ರೆ ಇವರು ನೈಜ ಹೋರಾಟಗಾರರು ಅಂತ ಗೊತ್ತಾಗತ್ತೆ. ಅಥವಾ ಪುಷ್ಪ ಚಿತ್ರದ ಟಿಕೆಟ್ ದರ 200ಕ್ಕಿಂತ ಜಾಸ್ತಿ ಆಗದೆ ಹೋದ್ರೂ ಇವರು ಪ್ರಾಮಾಣಿಕ ಪರಂಧಾಮಯ್ಯನ ಮರಿಮಕ್ಕಳು ಅಂತ ಸಾಬೀತು ಮಾಡೋದಕ್ಕೆ DNA test ಮಾಡೋದು ಬೇಕಾಗಿಲ್ಲ. ಅಕಸ್ಮಾತ್ ಇವೆರಡೂ ಆಗದೆ ಹೋದ್ರೆ ಏನಾಗಿರುತ್ತೆ ಅಂತ ನಾವು ನೀವು ಮಾತನಾಡಬಾರ್ದು. ಒಟ್ನಲ್ಲಿ ಕನ್ನಡ ಚಿತ್ರರಂಗದ ಗತಿ ಮಾತ್ರ ಗೋವಿಂದ ಗೋವಿಂದ.
And rain some father Govinda Govinda.
ಮತ್ತೆ ಮೀಟ್ ಮಾಡೋಣ ಸಿನಿಮಾಸ್ನ ಮತ್ತೊಂದು don't care ಎಪಿಸೋಡ್ನಲ್ಲಿ. ಸಿನಿಮಾಸ್ ಇದು no bogus no prejudice. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದಗಳು.